ಮಾಡ್ಬೇಕು, ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿರೋದು. ನಾನು ಉರುಳು ಸೇವೆ ಮಾಡ್ಬೇಕು. ದರ್ಶನ ಬಿಡಲೇಬೇಕು, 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 ಬಿಡಲೇಬೇಕು,
ಮುಂದೆ
ಬಿಡಲೇಬೇಕು, ಬಿಡಲೇಬೇಕು.
ಅಣ್ಣ, ಏನು ಉರುಳೆ ಸೇವೆ ಮಾಡಕ್ ಬಂದಿದ್ರ ನೀವು?
ಅಣ್ಣ
ಉರುಳೆ ಸೇವೆ ಮಾಡಕ್ ಬಂದ್ರಾ?
ಏ ಉರುಳು ಸೇವೆ ಮಾಡಕ್
ಅಣ್ಣ ದರ್ಶ ಅಣ್ಣ ಫೋಟೋ ಕೊಡಿ.
ಅಲ್ಲ, ಏನು ಉರುಳು ಸೇವೆ ಮಾಡಕ್ ಬಂದಿದ್ದೀರಾ?
ಹೌದು, ಉರುಳು ಸೇವೆ ಮಾಡಕ್ ಬಂದಿದ್ದೀನಿ. ಇವಾಗ ಇಲ್ಲಿ ಪೊಲೀಸರವರ ಹೆದರಿಕೆ ಆಗ್ಬೋದು, ಬಟ್ ನಾವು ಯಾವುದೇ ಥರ ಹೆದರ್ಲಿಲ್ಲ. ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ. ಸರ್ ಕರಿತಿದ್ದಾರೆ, ಹೋಗ್ಬಿಡಿ ಸರ್.
ಇದು ನಮ್ಮ ಕರುನಾಡ ಸೇನೆಯ ರಾಜ್ಯಾದ್ಯಂತ
ದರ್ಶನ್ ಅವ್ರನ್ನ ಬಿಡುಗಡೆ ಮಾಡ್ಬೇಕು ಅನ್ನೋ
ದರ್ಶನ್ನ ಇಲ್ಲೇ ಬಿಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಹೊಡಿಬೇಡ, ಹೊಡಿಬೇಡ, ಆಯ್ತಪ್ಪ, ಹೊಡಿಬೇಡ, ಹೊಡಿಬೇಡ, ಆಯ್ತು, ಇಲ್ಲಪ್ಪ,
ಅಲ್ಲ, ಒಂದ್ ಕಾರಣ ಇಲ್ಲ, ಬಿಡ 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 ಒಂದ್ ಎರಡು ಕಾಯಿ ಆಯ್ತು, ಉರುಳು ಸೇವೆ ಮಾಡ್ಬೇಕು, ಬಿಡಿ.
ಆಯ್ತು, ಇಲ್ಲ ಇಲ್ಲ,
ಉರುಳು ಸೇವೆ ಮಾಡ್ಬೇಕು, ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿರೋದು. ನಾನು ಉರುಳು ಸೇವೆ ಮಾಡ್ಬೇಕು. ದರ್ಶನ ಬಿಡಲೇಬೇಕು, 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 ಬಿಡಲೇಬೇಕು. ಬೇಡ ಬೇಡ
ನಮ್ಮ ಕರುನಾಡ ಯುವ ಸೇನೆಯ ಇವತ್ತು ದರ್ಶನ್ ಬಿಡುಗಡೆ ಮಾಡ್ಬೇಕಂತ ಹೇಳಿ ಜೈಲು ಬಳಿ ಬಂದಿದ್ರು. ಈ ಒಂದು ಗೇಟ್ ಬಳಿ ಬಂದು ಕೂಡ ಅವ್ರನ್ನ ಒಳಗಡೆ ಬಿಡ್ತಾ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಈಗ ಪೊಲೀಸರು ಗೇಟ್ ಬಳಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕೂಡ ಒಳಗಡೆ ಕರ್ಕೊಂಡು ಹೋಗ್ತಾ ಇರುವಂತದ್ದು. ಇಲ್ಲಿ ಯಾವುದೇ ಒಂದು ಮೆರವಣಿಗೆ ಅಥವಾ ಇನ್ನು ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ದೃಶ್ಯದಲ್ಲಿ ಕೂಡ ನೋಡ್ತಾ ಇರೋದು. ನಾನು ಅವ್ರನ್ನ ಮಾತಾಡ್ತೀನಿ ಸರ್. ಈಗ ತಾವಿಲ್ಲಿ ಉರುಳು ಸೇವೆ ಮಾಡಕ್ಕಂತ ಬಂದಿದ್ರಿ
ಉರುಳು ಸೇವೆ ಮಾಡಕ್ ಬಂದಿದ್ದೀನಿ. ನೂರ ಒಂದು ತೆಂಗಿನಕಾಯಿ ಹೊಡಿಬೇಕು ಅನ್ಕೊಂಡು ತೆಂಗಿನಕಾಯಿ ಹೊಡೆಯೋಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ, ಉರುಳು ಸೇವೆ ಮಾಡೋಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ. ಇವಾಗ ನಾನು ದರ್ಶನ ಭೇಟಿ ಆಗಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಸರ್. ಈಗ ಪೊಲೀಸರು ಕರ್ಕೊಂಡು ಹೋಗ್ತಿದ್ದಾರೆ, ಇಲ್ಲಿ ಅನುಮತಿ ಮಾಡಕ್ಕೆ ಅವಕಾಶ ಇಲ್ಲ ಅಂತೇಳಿ.
ಹೌದು, ಅನುಮತಿ ಇಲ್ಲ, ನಾನು ದರ್ಶನ ಭೇಟಿ ಆಗ್ಬೇಕು ಅಂತ ಹೋಗ್ತಾ ಇದ್ದೀನಿ.
ಹಾ, ಅಂದ್ರೆ ಈಗ ಭೇಟಿಗೆ ಆಗ್ಬೇಕಂತ ಹೇಳಿದ್ರೆ ಅವ್ರ ಮನೆಯವ್ರಿಗೆ ಮಾತ್ರ ಅಂತ ಹೇಳಿದ್ದಾರೆ, ಯಾರಿಗೂ ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ.
ನನ್ಗೆ ಇಲ್ಲ ಸರ್, ನಾನು ಅಧಿಕಾರಿಗಳ
ಇದಿಷ್ಟು ಏನು ಅಂತಂದ್ರೆ ಇಲ್ಲಿ
ಹೇಳೋದ್ ಕೇಳಿ, ಸೀನಿಯರ್ ಆಫೀಸರ್ ಬರ್ತಾ ಇದ್ದಾರೆ, ಬಿಡಿ ಸರ್. ಸರ್
ಬನ್ನಿ, ಹೋಗ್ಬನ್ನಿ.
ದರ್ಶನ್ ಬಿಡುಗಡೆಗಾಗಿ ಜೈಲು ಬಳಿ ತೆಂಗಿನಕಾಯಿ ತಂದು ದರ್ಶನ್ ಅನ್ನ ಬಿಡುಗಡೆ ಆಗ್ಬೇಕು ಅಂತೇಳಿ ದೇವರಿಗೆ ತೆಂಗಿನಕಾಯಿ ನೂರೊಂದು ಕಾಯಿ ಹೊಡಿತೀನಿ ಅಂತೇಳಿ ಶಿವಕುಮಾರ್ ಅವರು ಈಗ ಜೈಲು ಬಳಿ ಬಂದಿದ್ರು.
ಜೈಲಿನ ಮುಂಭಾಗದಲ್ಲಿ ಬಂದು ತೆಂಗಿನಕಾಯಿನ ತೆಗೆದುಕೊಂಡು ಬಂದು ಉರುಳು ಸೇವೆನ ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಟಿವಿ ನೈನ್ ಬೆಂಗಳೂರು.
ಅವರನ್ನ ಈಗ ಪೊಲೀಸರು ವಶಕ್ಕೆ ಪಡೆಯುವಂತ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನ ನೇರವಾಗಿ ಮಾತಾಡ್ತೀನಿ ಸರ್.
ಏನ್ ಎರಡ್ ಎರಡು ನಿಮಿಷ ಮಾಡ್ಕೋಬೋದಪ್ಪ ಅಂತ ಏನ್ ಸಮಸ್ಯೆ ಇರ್ಲಿಲ್ಲ, ಸುಮ್ಮನೆ ಮಾಡ್ತಾರೆ.
ಇವತ್ತು ದರ್ಶನ್ ಸರ್, ಈ ಕಡೆ ದರ್ಶನ್ ಭೇಟಿಗಾಗಿ ಏನು ಬಿಡುಗಡೆಗಾಗಿ ಬಂದಿದ್ದೀವಿ ಜೈಲ ಹತ್ರ.
ಒಂದ್ ಬೈಟ್ ಮಾಡಿ ತಗೊಂಡ್ಬಿಡ್ತೀವಿ ಅಣ್ಣ, ಒಂದೇ ಸೆಕೆಂಡ್ ಅಣ್ಣ.
ದರ್ಶನ್ನ ದರ್ಶನ್ನ ಬಿಡುಗಡೆ ಮಾಡ್ಬೇಕು.
ಜಗ್ಗಿ
ದರ್ಶನ್ ಏನೇ ತಪ್ಪು ತಪ್ಪು ಮಾಡಿಲ್ಲ, ಇದು ಕುತಂತ್ರ. ದರ್ಶನ್ನ ಬಿಡ್ಬೇಕು ಅಂತ ಈ ಮೂಲಕ ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿದ್ದೀನಿ.
ದರ್ಶನ ಬಿಡ್ಬೇಕು, ದರ್ಶನ ಕೂಡಲೇ ಬಿಡ್ಬೇಕು, ದರ್ಶನ ಕೂಡಲೇ ಬಿಡ್ಬೇಕು. ದರ್ಶನ್ ಯಾವುದೇ ತರ ತಪ್ಪು ಮಾಡಿಲ್ಲ.
ಅಂದ್ರೆ ಇವತ್ತು ಜೈಲ ಹತ್ರ ಏನಕ್ಕೆ ಬಂದಿದ್ದಪ್ಪ?
ನಾನು ದರ್ಶನ ಉರುಳು ಸೇವೆ ಮಾಡಿ, ಉರುಳು ಸೇವೆ ಮಾಡೋ ಮುಖಾಂತರ ದರ್ಶನ ಬಿಡುಗಡೆ ಮಾಡಿಸ್ಬೇಕು ಅಂತ ಒಂದು ಇದ್ ಮಾಡ್ಕೊ ಬಂದಿದ್ದೀನಿ.
ಈಗ ಇಲ್ಲಿ ಅನುಮತಿ ತಗೊಂಡಿದ್ರ? ಇಲ್ಲಿ ಅನುಮತಿ ತಗೋಬೇಕು ಏನೇ ಮಾಡ್ಬೇಕು?
ಸರ್, ಅನುಮತಿ ಇಲ್ಲ. ನಾನು ಆಚೆ ಕಡೆ ಉರುಳು ಸೇವೆ ಮಾಡ್ತೀನಿ ಅಂತ ಬಂದಿದ್ದೀನಿ. ಉರುಳು ಸೇವೆ ಮಾಡ್ಬೇಕು, ಬಿಡ್ತಾ ಇಲ್ಲ. ಬಿಟ್ರೆ ಉರುಳು ಸೇವೆ ಮಾಡಕ್ ರೆಡಿ ಇದ್ದೀನಿ.
ಆದ್ರೆ ಈಗ ಈ ಕೇಸಲ್ಲಿ ಅವರು ಒಳಗಡೆ ಇದ್ದಾರೆ, ಇಲ್ಲಿ ಅನುಮತಿ ಏನು ಕೊಡೋದಿಲ್ಲ, ಏನೇ ಮಾಡೋದಕ್ಕೂ.
ಏನ್ ಕಾರಣ ಸರ್? ಅನುಮತಿ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ. ನಾನ್ ಕೇಳ್ಕೊಳ್ಳೋದೇನಂದ್ರೆ ದರ್ಶನ್ ಯಾವುದೇ ತರ ತಪ್ಪು ಮಾಡಿಲ್ಲ, ಬಿಡ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್ ಬಂದ ಬಿಡು ಸರ್.
ಈಗ.
ಏನ್ ಹೆಸರು ನಿಮ್ಮ ಹೆಸರು?
ರವಿಕುಮಾರ್, ನಮ್ಮ ಕರುನಾಡ ಯುವ ಸೇನೆ.
ಮಹೇಶಣ್ಣ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.